ಸೊ ಒಂದು ಲಂಗ್ಸ್ ಅಲ್ಲಿ ಕೋಲ್ಡ್ ಆಗಿದೆ ಅನ್ಕೊಳ್ಳೋಣ, ಬೆಸ್ಟ್ ಎಕ್ಸಾಂಪಲ್. ನಾವ್ ಹೆಂಗ್ ಟ್ರೀಟ್ ಮಾಡ್ತೀವಿ ಅಂತ ನೋಡೋಣ. ಈಗಿನ ಪರಿಸ್ಥಿತಿಯಲ್ಲಿ ಲಂಗ್ಸ್ ಕೋಲ್ಡ್ ಆಗಿತ್ತು ಅನ್ಕೊಳ್ಳಿ, ಫಸ್ಟ್ ಏನ್ ಮಾಡ್ತೀವಿ ಗೊತ್ತಾ? ಡಾಕ್ಟರ್ ಪ್ರಕಾರನೇ ಹೋಗ್ತೀನಿ. ಲಂಗ್ಸ್ ಕೋಲ್ಡ್ ಆಗಿತ್ತಾ, ಅದರಿಂದ ಜ್ವರ ಬಂತು. ಜ್ವರ ಯಾಕೆ ಬಂತಂತ ನಾವ್ ಯಾರು ಯೋಚನೆ ಮಾಡಲ್ಲ. ಜ್ವರ ಬಂದಿರೋದೇ ಲಂಗನ್ ವಾಸಿ ಮಾಡಕ್ಕೆ. ಡಾಕ್ಟರ್ ಏನ್ ಮಾಡ್ತಾರೆ, ಫಸ್ಟ್ ಪ್ಯಾರಾಸಿಟಮಲ್ ಕೊಡ್ತೀವಿ ಅಲ್ವಾ? ಅದೇನ್ ಮಾಡುತ್ತೆ ಪ್ಯಾರಾಸಿಟಮಲ್? ಯಾರಾದ್ರೂ ಹೇಳ್ತೀರಾ? ನೀವು ಕೊಡೋ ಪ್ಯಾರಾಸಿಟಮಲ್ ನಮ್ಮೆಲ್ರಿಗೂ ಗೊತ್ತು. ಏನ್ ಮಾಡುತ್ತಪ್ಪ ಪ್ರತಾಪ್?
ಬಾಡಿ ಟೆಂಪರೇಚರ್ ಕಮ್ಮಿ ಮಾಡುತ್ತೆ ಅನ್ಕೋತೀನಿ ಸರ್.
ಅಲ್ವಾ? ಸೊ ಲಂಗ್ಸ್ ಅಲ್ಲಿ ಕೊಳೆ ಇದೆ, ಅದನ್ನ ಕ್ಲೀನ್ ಮಾಡಕ್ಕೆ ನಿಮ್ ಬಾಡಿನೇ ಟೆಂಪರೇಚರ್ ರೈಸ್ ಮಾಡ್ಕೊಂಡಿದೆ. ನೀವೇನ್ ಮಾಡ್ತಾ ಇದ್ದೀರಾ? ಆ ಟೆಂಪರೇಚರ್ನ ಕಡಿಮೆ ಮಾಡ್ತಾ ಇದ್ದೀರಾ. ಟೆಂಪರೇಚರ್ ಕಡಿಮೆ ಮಾಡೋ ತಡ ಆ ಲಂಗ್ಸ್ ಆ ಡಿಟಾಕ್ಸಿಫೈ ಮಾಡೋದು ಸ್ಟಾಪ್ ಆಗುತ್ತಾ, ಕಂಟಿನ್ಯೂ ಆಗುತ್ತಾ?
ಕಂಟಿನ್ಯೂ ಆಗುತ್ತೆ ಸರ್.
ಅದೇಂಗ್ ಕಂಟಿನ್ಯೂ ಆಗುತ್ತೆ? ಟೆಂಪರೇಚರೇ ಇಲ್ಲ ಅಲ್ಲ.
ಹಾ, ಕರೆಕ್ಟ್ ಕರೆಕ್ಟ್ ಸರ್.
ಇವಾಗ ಲಂಗ್ಸ್ ನಲ್ಲಿ ಏನೋ ಟಾಕ್ಸಿನ್ಸ್ ಇರುತ್ತೆ, ಕಫ ಇರುತ್ತೆ, ಟೆಂಪರೇಚರ್ ರೈಸ್ ಆಗ್ಬಿಟ್ಟು ಅದನ್ನ ಕರಗಿಸ್ತಾ ಇರುತ್ತೆ.
ಹೌದು. ಹೌದೌದು.
ನೀವು ಆ ಟೆಂಪರೇಚರ್ನ ರೆಡ್ಯೂಸ್ ಮಾಡ್ಬಿಟ್ರೆ ಅಲ್ಲ,
ಆ ಪ್ರೋಸೆಸ್ ಹಂಗೆ ಸ್ಟಾಪ್ ಆಗುತ್ತೆ sir.
So process of cleaning stop ಆಗುತ್ತೆ. ಸೊ ಜ್ವರನ ನೀವೇ ಸ್ಟಾಪ್ ಮಾಡಿ ವಾಸಿ ಆಗೋ ಒಂದು ಚಾನ್ಸ್ ಇತ್ತು, ನ್ಯಾಚುರಲ್ ಆಗಿ ವಾಸಿ ಆಗೋ ಚಾನ್ಸ್ ಇತ್ತು, ಅದು ನೀವೇ ಕಡಿಮೆ ಮಾಡ್ಬಿಟ್ರಿ. ನೆಕ್ಸ್ಟ್ ಡಾಕ್ಟರ್ ಅಂತಾರ, ತೊಂದ್ರೆ ಇಲ್ಲ, ಒಂದು ಕಾಫ್ ಸಿರಪ್ ಕೊಟ್ಬಿಡ್ತೀನಿ, ಜ್ವರದ ಟಾನಿಕ್ಕು ಹಾಕು, ಅವಾಗ ಬಾಡಿ ಕ್ಲೀನ್ ಆಗ ಸ್ಟಾಪ್ ಆಗತ್ತೆ, ನಾನು ಟಾನಿಕ್ ನಿಂದ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತತೆ.
ಕೆಲವೊಂದ್ಸರಿ ಹಂಗೆ ಆಗುತ್ತೆ ಸರ್. ಸುಮ್ನೆ ಇದ್ರೆ ಒಂದೇ ದಿನಕ್ಕೆ ಕಮ್ಮಿ ಆಗಿರುತ್ತೆ. ಟ್ರೀಟ್ಮೆಂಟ್ ತಗೋತಾ ಇದ್ರೆ 5 ದಿನ ಆಗಿದ್ರು ಕಮ್ಮಿ ಆಗಿರುತ್ತೆ.
ಹೌದು. <laughs> ಯಾಕೆ ಟ್ರೀಟ್ಮೆಂಟ್ ತಗೊಂಡ್ರೆ 5 ದಿವಸ ಆದ್ರೂ ಕಡಿಮೆ ಆಗಲ್ಲ ಅಂದ್ರೆ, ನಿಮ್ ಬಾಡಿ ಇಂಟೆಲಿಜೆಂಟ್ ಮುಂದೆ ಯಾವ ಡಾಕ್ಟ್ರು ಇಲ್ಲ. ವರ್ಲ್ಡ್ ಅಲ್ಲಿ ಯಾರಾದ್ರೂ ಬೆಸ್ಟ್ ಡಾಕ್ಟರ್ ಇದಾರೆ ಅಂದ್ರೆ ನಿಮ್ ಮೈಂಡೇ. ಯಾವಾಗ ಲಂಗ್ಸ್ ಅಲ್ಲಿ ಕಫ ಜಾಸ್ತಿ ಆಯ್ತೋ ಅದನ್ನ ಬಿಸಿ ಮಾಡ್ಬಿಟ್ಟು ಅದು ಕರಗಿಸ್ತಾ ಇರ್ತತೆ. ಈ ಪುಣ್ಯಾತ್ಮ ಸುಮ್ನಿರಲ್ಲ ಡಾಕ್ಟ್ರು. ಜ್ವರ ಬಂದ್ಬಿಟ್ಟೈತಂದ್ರೆ ಜ್ವರನ್ ಕಮ್ಮಿ ಮಾಡ್ತಾನೆ. ಅವಾಗ ಆ ಕಫ ಕರಗಿಸೋದು ಸ್ಟಾಪ್ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾನೆ, ನಾನು ಇನ್ನೊಂದು ಕಂಡು ಹಿಡ್ದಿದ್ದೀನಿ ಅಂತ ಒಂದು ಕಾಫ್ ಸಿರಪ್ ಕೊಡ್ತಾನೆ.
ನಿಮ್ ಬಾಡಿನಷ್ಟು ಕಾಫ್ ಸಿರಪ್ ಕ್ಲೀನ್ ಮಾಡಲ್ಲ, ಅದು ಅರ್ಧಂಬರ್ಧ ಕ್ಲೀನ್ ಮಾಡುತ್ತೆ. ಅದು ಹೇಳ್ತಾನಲ್ಲ, ಹಂಗೆ ಇದ್ರೆ ಒಂದ್ 2 ದಿನಕ್ಕೆ ಹೋಗ್ತತೆ, ಮಾತ್ರೆ ತಗೊಂಡ್ರೆ ವಾರಕ್ಕೆ ಹೋಗುತ್ತೆ ಅಂತ, ಹಂಗಾಗತ್ತೆ. ಆದ್ರೂ ಕೆಲವೊಬ್ರಿಗೆ ವಾಸಿ ಆಗಲ್ಲ, ಆ ಕಾಫ್ ಸಿರಪ್ ವರ್ಕ್ ಆಗಲ್ಲ. ಅವ್ರ ಡಾಕ್ಟರ್ ಹೇಳ್ತಾರ, ನನ್ನ ಹತ್ರ ಇನ್ನೊಂದು ಮೆಡಿಸಿನ್ ಇತ್ತು, ಏನದು? ಆಂಟಿಬಯೋಟಿಕ್ಸ್. ನೇಮೆಲ್ಲೇ ಹೇಳ್ತೀನಿ ನೋಡಿ. ಬಯೋ ಅಂದ್ರೆ ಏನು? ಜೀವ. ಬಯೋ ಅಂದ್ರೆ ಬಯಾಲಜಿ ಓದಿದ್ರೆ ಅಲ್ಲೆಲ್ಲ, ಬಯಾಲಜಿ ಅಂದ್ರೆ ಏನಪ್ಪ? ಜೀವಶಾಸ್ತ್ರ. ಬಯಾಲಜಿ ಅಂದ್ರೆ ಜೀವಶಾಸ್ತ್ರ, ಬಯೋ ಅಂದ್ರೆ ಜೀವ. ನಿಮ್ದು ಬಯೋ ಬಾಡಿ ನಿಮ್ದು, ನೀವು ಕೊಡೋದು ಮೆಡಿಸಿನ್ ಯಾವುದು? ಆಂಟಿಬಯೋ, ನಿಮ್ಮ ದೇಹಕ್ಕೆ ವಿರುದ್ಧವಾಗಿರೋದು ಆಂಟಿಬಯೋಟಿಕ್ಸ್. ಅದೇನ್ ಮಾಡುತ್ತೆ ಗೊತ್ತಾ? ಆಂಟಿಬಯೋಟಿಕ್ಸ್ ಜೀವನ ಕೊಲ್ಲುತ್ತೆ. ನಿಮ್ ಜೀವ ಅಂದ್ರೆ ನೀವೊಬ್ಬರೇ ಅಲ್ಲ, ನಿಮ್ಮ ದೇಹದಲ್ಲಿ ಟ್ರಿಲಿಯನ್ಸ್ ಆಫ್ ಜೀವಾಣುಗಳು ಇರುತ್ತೆ. ಒಳ್ಳೆಯದು ಕೆಟ್ಟದು ಎಲ್ಲ ಬ್ಯಾಕ್ಟೀರಿಯಾಸ್ಗಳು ಇರ್ತವೆ. ಯಾವಾಗ ಆಂಟಿಬಯೋಟಿಕ್ಸ್ ಕೊಡ್ತಿರೋ ಅವಾಗ ಅದು ನಮಗ್ ಬೇಕಾಗಿರೋ ಜೀವಾಣು, ಬೇಡದೇ ಇರೋ ಜೀವಾಣು ಎರಡನ್ನೂ ಕಿಲ್ ಮಾಡುತ್ತೆ. ಬೇಡದೇ ಇರೋ ಜೀವಾಣುನ ಕಿಲ್ ಮಾಡ್ಲಿ, ತೊಂದರೆ ಇಲ್ಲ. ಬೇಡದೇ ಇರುತ್ತೆ ಹೋಯ್ತು. ನಮ್ಮ ದೇಹಕ್ಕೆ ಬೇಕಾಗಿರೋ ಜೀವಾಣುನ ಕೊಲ್ಲುತ್ತಲ್ವಾ, ಪ್ರಾಬ್ಲಮ್ ಆಗದೆ ಅಲ್ಲಿ. ನಮ್ಮ ದೇಹಕ್ಕೆ ಕೆಲವೊಂದು ಜೀವಾಣುಗಳು ಬೇಕು, ಅದೇ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇರ್ತವೆ. ಯಾವಾಗ ಆಂಟಿಬಯೋಟಿಕ್ಸ್ ಕೊಡ್ತಿರೋ ನಿಮ್ಮ ಪರವಾಗಿ ನಿಂತ್ಕೊಂಡು ಹೋರಾಡೋ ಒಂದು ಸೈನಿಕ ಇಲ್ಲ. ನಿಮ್ಗೊಂದು ಥ್ರೋಟ್ ಇನ್ಫೆಕ್ಷನ್ ಆದ್ರೆ, ಲಂಗ್ ಇನ್ಫೆಕ್ಷನ್ ಆದ್ರೆ, ಫುಡ್ ಇನ್ಫೆಕ್ಷನ್ ಆದ್ರೆ, ನಿಮ್ಕಿಂತ ಮುಂಚೆ ನಿಮ್ಮ ಒಳಗಡೆ ಒಂದು ಜೀವಾಣುಗಳು ಇರ್ತಾವೆ, ಬ್ಯಾಕ್ಟೀರಿಯಾಗಳು. ಅವು ಹೇಳ್ತವೆ, ಇಷ್ಟು ದಿನ ನೀನ್ ಉಪ್ಪು ತಿಂದು ಬೆಳೆದಿನ ನಾನು, ನಿನ್ ಪರವಾಗಿ ನಾನು ಹೋರಾಡ್ತೀನಿ ಅಂತೇಳಿ. ನಿಮ್ ಫುಡ್ಡನ್ನ ಡೈಜೆಸ್ಟ್ ಮಾಡೋದು, ಫುಡ್ಡನ್ನ ಅಬ್ಸರ್ವ್ ಮಾಡೋದು, ಒಂದು ಇಮ್ಯುನಿಟಿ ಕ್ರಿಯೇಟ್ ಮಾಡೋದೆಲ್ಲ ಮಾಡ್ತಿರ್ತಾವ. ಗುಡ್ ಬ್ಯಾಕ್ಟೀರಿಯಾಸ್ ಅಂತ ಅಂತಾರ ಅದನ್ನ. ನೀವೇನ್ ಮಾಡ್ತೀರಾ? ಆಂಟಿಬಯೋಟಿಕ್ಸ್ ಕೊಟ್ಟು ಗುಡ್ಡು ಬ್ಯಾಡ್ ಎಲ್ಲ ಕಿಲ್ ಮಾಡಿ ಹಾಕಿರ್ತೀರ. ಅವಾಗ ಏನಾಗುತ್ತೆ ಗೊತ್ತಾ? ಇವತ್ತೇನೋ ವಾಸಿ ಆದ್ರೆ ತಿಂಗಳ 2 ತಿಂಗಳಾದ್ಮೇಲೆ ಮತ್ತೆ ಏನೋ ಒಂದ್ ಬರುತ್ತೆ, ಇನ್ನೊಂದೇನೋ ಇನ್ಫೆಕ್ಷನ್ ಆಗುತ್ತೆ, ಇನ್ನೊಂದೇನೋ ಕಫ ಆಗುತ್ತೆ, ಇನ್ನೊಂದೇನೋ ಜ್ವರ ಬರುತ್ತೆ. ಅವಾಗ ನಿನ್ನ ದೇಹದಲ್ಲಿ ನಿನ್ನ ಪರವಾಗಿ ನಿಂತು ಹೋರಾಡೋ ಸೈನಿಕ ಇಲ್ಲ. ಏನಾದ? ನೀನ್ ಕೊಟ್ಟಿರೋ ಆಂಟಿಬಯೋಟಿಕ್ಸ್ ಇಂದ ಮಟಾಶ ಆಗೋದ. ಇವಾಗ ನಿನ್ನ ಪರವಾಗಿ ಹೋರಾಡೋ ಇಮ್ಯುನಿಟಿ ಕ್ರಿಯೇಟ್ ಮಾಡೋ ಸೈನ್ಯ ಇಲ್ಲ ನಿನ್ನ ಹತ್ರ. ಮತ್ತೇನು ಹೆಂಗ?
ಮತ್ತೆ ಆಂಟಿಬಯೋಟಿಕ್ಸ್ ತಗೋಬೇಕು ನೀನು, ಬೇರೆ ದಾರಿನೇ ಇಲ್ಲ. ಫಸ್ಟ್ ಟೈಮ್ ಆಂಟಿಬಯೋಟಿಕ್ಸ್ ತಗೊಂಡಾಗೆ ಬೇಕಾಗಿರೋದು ಬೇಡವಾಗಿರೋದನ್ನೆಲ್ಲ ಕಿಲ್ ಮಾಡಿರ್ತೀಯ. ಎರಡನೇ ಸತಿ, ಮೂರನೇ ಸತಿ, 10ನೇ ಸತಿ ನಿನ್ಗೆ ಏನೇ ಜ್ವರ ಬಂದ್ರು, ಏನೇ ಕೋಲ್ಡ್ ಆದ್ರು, ಏನೇ ಇದಾದ್ರು, ಇನ್ಫೆಕ್ಷನ್ ಆದ್ರು, ನಿನ್ನ ಪರವಾಗಿ ನಿಂತು ಹೋರಾಡೋ ಒಂದು ಒಳ್ಳೆ ಬ್ಯಾಕ್ಟೀರಿಯಾಗಳು ನಿನ್ನ ದೇಹದಲ್ಲಿ ಉಳಿಸಿರಲ್ಲ ನೀನು. ಯಾಕೆ ಉಳಿಸಿರಲ್ಲ ಅಂದ್ರೆ ನೀನ್ ಕೊಡೋ ಆಂಟಿಬಯೋಟಿಕ್ಸ್ ಇಂದ ಕಿಲ್ ಆಗಿರುತ್ತೆ. ನನ್ನ ಮಕ್ಳಿಗೆ ಆಂಟಿಬಯೋಟಿಕ್ಸ್ ಕೊಡಬೇಡಿ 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 ಅಂತ ಯಾಕೆ ಹೇಳ್ತೀನಿ ನನ್ನ ಹತ್ರ ಬಂದವ್ರ ತಗಂತಂದ್ರೆ, ಅದು ನಿನ್ನ ಇಮ್ಯುನಿಟಿನ ಕಿಲ್ ಮಾಡಾಕ್ಬಿಡುತ್ತೆ. ಇವತ್ತು ಒಂದ್ ದಿವಸ ಏನೋ ಬಚಾವ್ ಹಾಕೋದಕ್ಕೆ ನೀವು ಹತ್ತಾರು ವರ್ಷ ನಿಮ್ಮ ಇಮ್ಯುನಿಟಿನ ಲಾಸ್ ಮಾಡ್ಕೋತೀರ. ಹಾಗಾಗಿ ನೀವೊಂದು ಜ್ವರದ ಟಾನಿಕ್ ಕೊಟ್ಟು, ಅದ್ರ ಮೇಲೆ ಒಂದು ಕಾಫ್ ಸಿರಪ್ ಕೊಟ್ಟು, ಅದ್ರ ಮೇಲೆ ಒಂದು ಆಂಟಿಬಯೋಟಿಕ್ಸ್ ಕೊಟ್ಟು, ಇವಾಗ ಡಾಕ್ಟರ್ ಇನ್ನೊಂದು ಎರಡು ಮಾಡಿದ್ದಾರೆ, ಒಂದೆರಡು ವಿಟಮಿನ್ ಮಾತ್ರೆನೂ ಕೊಡ್ತಾರೆ. ನೀವು ಕ್ಲಿನಿಕ್ ಇಂದ ಆಚೆ ಬರೋದ್ರೊಳಗಡೆ ಒಂದ್ ಚಿಕ್ಕ ಬ್ಯಾಗಲ್ಲಿ ತುಂಬಿಸ್ಕೊಂಡ್ ಬರ್ತೀರಾ, ಅದನ್ನ ಮನೇಲಿ ಬಂದ್ಬಿಟ್ಟು ಒಂದ್ ಶೋಕೇಸ್ ತುಂಬಾ ತುಂಬಿಡ್ತೀರ. ನಾನು ಇಲ್ಲಿವರೆಗೂ ಎಲ್ಲೆಲ್ಲಿ ಟೀಚ್ ಮಾಡಿದ್ದೀನೋ, ಒಂದು ಎರಡಲ್ಲ ಸಾವಿರಾರು ಮನೆಗಳಲ್ಲಿ ಆ ಮೆಡಿಸಿನ್ ಶೋಕೇಶ್ ಬಾಕ್ಸ್ ಇರ್ತತಲ್ಲ, ಅದನ್ನ ಕ್ಲೀನ್ ಮಾಡಿಸಿದ್ದೀನಿ. ಅದೊಂದು ತೃಪ್ತಿ ನನಗೆ. ಯಾರಾದ್ರೂ ಬಂದ್ಬಿಟ್ಟು ನೀವು ನೀವು ನಿಮ್ಮನ್ನ ನಾವು ಭೇಟಿ ಆದಾಗ್ಲಿಂದ ನಮ್ಮ ಮನೇಲಿ ಶೋಕೇಸ್ ಬಾಕ್ಸ್ ಅಲ್ಲಿ ಮೆಡಿಸಿನ್ ಇಲ್ಲ ಅಂತಾರೆ. ಅದಕ್ಕಿಂತ ದೊಡ್ಡ ಖುಷಿ ನನಗೇನಿರಲ್ಲ.